ನಮಸ್ಕಾರ ಕರ್ನಾಟಕ ಕಣ ಕಣದಲ್ಲೂ ಕನ್ನಡ ನಾವು ಯಾರೇ ಇರ್ಬೋದು ಆದರೆ ಕರ್ನಾಟಕದಲ್ಲಿ ಎಲ್ಲೇ ನಿಂತ್ಕೊಂಡ್ರು ನಾವೆಲ್ಲ ಕನ್ನಡಿಗರೇ ಭಾರತದ ಯಾವುದೇ ಮೂಲೆ ನಿಂತ್ಕೊಂಡ್ರು ವಿ ಆರ್ ಇಂಡಿಯನ್ಸ್ ಐಮ್ ಎ ಪ್ರೌಡ್ ಇಂಡಿಯನ್ ಆಫ್ಕೋರ್ಸ್ ಸರ್ ನಾನೊಬ್ಬ ಹೆಮ್ಮೆಯ ಕನ್ನಡಿಗ ಕಮಿಂಗ್ ಸ್ಟೇ ಟು ಧರ್ಮಸ್ಥಳ ಹತ್ಯಾಕಾಂಡ ಈ ಧರ್ಮಸ್ಥಳ ಹತ್ಯಾಕಾಂಡ ವಿಚಾರ ಏನಿದೆ ಏನೋ ಮಾಡಕ್ ಹೋಗಿ ಏನೋ ಮಾಡಿಕೊಂಡ್ರಂತೆ ಒಂದು ಆಡಿದೆ ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು ನೀತಿ ಹೇಳು ನೀನೆ ಈಗಾದ ಮೇಲೆ ಏನೇ ಬಾಯಿದ್ದರೂ ನೀ ಬಾಯಿದ್ದರು ನೀಮನಾದ ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು ಅಂಬರೀಷ್ ಅವರ ಏಳು ಸುತ್ತಿನ ಕೋಟೆ ಚಿತ್ರದ ಹಾಡನ್ನ ಹೇಳಿದೆ ಧರ್ಮಸ್ಥಳದ ವಿಚಾರವಾಗಿ ಮಾತನಾಡಿದ್ರೆ ಖಂಡಿತವಾಗಿ ಈ ಏಳು ಸುತ್ತಿನ ಕೋಟೆಯ ಚಿತ್ರ ಧರ್ಮಸ್ಥಳದ ಸುತ್ತ ಮುತ್ಕೊಂಡಿದೆ ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್ ಧರ್ಮಸ್ಥಳದಲ್ಲಿ ಓ ಟಿ ರವಿ ಮಾತಾಡ್ದ ಅಶೋಕ ಪಾಟೀಲ್ ಮಾತಾಡಿದ್ರು ಪ್ರಹ್ಲಾದ್ ಜೋಶಿ ಮಾತಾಡಿದ್ರು ಕೇಂದ್ರ ಸರ್ಕಾರ ಎನ್ ಐ ಎ ನೇಕ್ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಟೇಕ್ ಓವರ್ ಮಾಡ್ತೀವಿ ಅಂತ ಹೇಳಿದ್ರು ಆದ್ರೆ ಎಸ್ ಐ ಟಿ ಅವರಿಗೆ ನಾವು ಕೊಡ್ತಾರ ಕಾಟ ನೋಡಿ ನಿಮ್ ಸವಾ ಸಹ ಬೇಡ ಅಂತೇಳಿ ಕೇಂದ್ರ ಸರ್ಕಾರ ಈ ಕೇಸ್ ಬಗ್ಗೆ ತಲೆನೇ ಕೆಡ್ಸ್ಕೊಂತ ಇಲ್ಲ ಕಾರಣ ಯಾಕೆ ಅಂತಂದ್ರೆ ಅವ್ರಿಗೆ ಎಸ್ ಐ ಟಿ ಅವ್ರನ್ನ ಹೆಂಗ್ ನಾವು ಗ್ರಿಲ್ ಮಾಡ್ತಾ ಇದ್ದೀವಿ ಅವ್ರನ್ನ ಹೆಂಗೆ ನಾವು ಕಾವಲು ಕಾಯ್ತಾ ಇದ್ದೀವಿ ಅವ್ರ ಮೇಲೆ ಎಷ್ಟು ಕಣ್ಣಿಟ್ಟಿದ್ದೀವಿ ತಪ್ಪು ಮಾಡಿದ್ರೆ ಜೈಲ್ಗೆ ಹೋಗೋಕೆ ದಾರಿ ಹೆಂಗ್ ರೆಡಿ ಮಾಡಿದ್ದೀವಿ ಅದನ್ನು ನೋಡಿ ಎಸ್ ಇವರು ಏನೋ ಎನ್ ಐ ಎ ಅವರು ಈ ಕಡೆ ತಲೆ ಕೂಡ ಆಗ್ತಾ ಇಲ್ಲ ಅದು ಬೇರೆ ವಿಚಾರ ಅಶೋಕ ಬಾಯಿ ಮುಚ್ಕೊಂಡು ಆ ಕಾಣೆ ಯಾಕೆ ಅಂತ ಸುಳ್ಳು ಹೇಳ್ದ ಒಂದ್ ಕಡೆ ವೀರೇಂದ್ರ ಹೆಗ್ಡೆ ಸೌಜನ್ಯ ಪ್ರಕರಣದಲ್ಲಿ ನಾನು ಅಶೋಕನ್ನ ಭೇಟಿ ಮಾಡಿದೆ ಅಶೋಕಗೆ ಫೋನ್ ಮಾಡಿ ಅರೇಂಜ್ ಮಾಡಿದೆ ಅಂತ ನಾವು ವೀರೇಂದ್ರ ರೆಡ್ಡಿ ಅವರಿಗೆ ಕೇಳುವಂತ ಪ್ರಶ್ನೆ ಏನು ಅಂತಂದ್ರೆ ನಿಮ್ಮಲ್ಲಿ ಸಿಕ್ಕಾಪಟ್ಟೆ ಗೌರವ ಇದೆ ಡಾಕ್ಟರ್ ವೀರೇಂದ್ರ ರೆಡ್ಡಿ ಅವರೇ ಬಟ್ ದ ಮೈ ಕ್ವಶನ್ ಇಸ್ ಅನ್ರಿಲೇಟೆಡ್ ಕೇಸ್ ವಿಚಾರವಾಗಿ ತಾವು ಯಾಕೆ ಸೌಜನ್ಯ ಪ್ರಕರಣಕ್ಕೂ ನಿಮ್ಗೆ ಸಂಬಂಧನೇ ಇಲ್ಲ ಅಂತ ನೀವೇ ಕ್ಲೇಮ್ ಮಾಡ್ತೀರಾ ಅದಕ್ಕೂ ನಿಮ್ಗೆ ಸಂಬಂಧ ಇಲ್ಲ ಅಂತ ವೈ ಡಿಡ್ ಯು ಕಾಲ್ ಅಪ್ ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಆರ್ ಅಶೋಕ್ ಹೇಳ್ತಾನೆ ರಿಪಬ್ಲಿಕ್ ನಲ್ಲಿ ವೀರೇಂದ್ರ ಹೆಗ್ಡೆ ಅವರು ಸೌಜನ್ಯ ಪ್ರಕರಣದಲ್ಲಿ ಫೋನ್ ಮಾಡಿದೆ ಇಲ್ಲ ಇಲ್ಲ ಸುಳ್ಳು ಯಾವುದು ಇಲ್ಲ ಹಂಗಾರೆ ಈಗ ಸುಳ್ಳು ಹೇಳ್ತಾರೆ ಯಾರು ವೀರೇಂದ್ರ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಸುಳ್ಳು ಹೇಳ್ತಾ ಇದಾರ ಅಥವಾ ಆರ್ ಅಶೋಕ್ ಹೇಳ್ತಾ ಇದನ್ನ ನಾವ್ ಯಾರು ಕೇಳಬೇಕು ಅಂತಂದ್ರೆ ಎರಡು ದಿಸಿಂದ ಎಲ್ಲೋ ಮಲಗಿದ್ದು ಎಲ್ಲೋ ಗಾಢ ನಿದ್ರೆ ಇದ್ದಂತ ಬೊಮ್ಮಾಯಿ ಈ ಆಕ್ಟಿವೇಟ್ ಆಗಿಬಿಟ್ಟಿದ್ದಾರೆ ಅಂದ್ರೆ ಅಶೋಕ ಸುಳ್ಳು ಹೇಳಿ ತಗಲ ಕಂಡ್ಮೇಲೆ ತಗಲಕ್ಕಂಡೇ ನೀನು ತಗ್ಲಕ್ಕಂಡೇ ನೀನು ವಿರೋಧ ಪಕ್ಷದ ನಾಯಕ ನೀನು ತಗಲಕ್ಕಂಡೇ ತಗಲಕ್ಕಂಡೇ ನೀನು ತ ನೀನ್ ಅನ್ಕೊಂಡಿರ್ಲಲ್ಲ ಅಶೋಕ ಈ ಕೇಸಲ್ಲಿ ನೀನ್ ಅಂತ ನೀನ್ ಅನ್ಕಂಡೇ ಇರ್ಲಿಲ್ಲ ಬಟ್ ಆದ್ರೆ ತಗಲಕ್ ಕಂಡಿದ್ದೀಯಾ ಯಾಕೆ ಅಂತಂದ್ರೆ ಅಶೋಕ ನೀನ್ ಹೋಮ್ ಮಿನಿಸ್ಟರ್ ಆಗಿರ್ಬೇಕಾದ್ರೆ ಈ ಸೌಜನ್ಯ ಪ್ರಕರಣ ಆಗಿದ್ದು ಆಸ್ ಪರ್ ದ ಅಬ್ಸರ್ವೇಷನ್ಸ್ ಆಫ್ ದ ಕೇಸ್ ನೋಡೋದಾಯ್ತು ಅಂತಂದ್ರೆ ಇಡೀ ಪ್ರಕರಣವನ್ನ ದಿಕ್ಕ ತಪ್ಪಿಸಿರೋದು ನಿನ್ನ ಓಮೇಶ್ ಗಿರಿನಲ್ಲಿ ಈಗ ಸೋಜನೆಯ ಪ್ರಕರಣವನ್ನ ದಿಕ್ತಪ್ಸಿದ್ದೆ ನಿನ್ನ ಪ್ರ ನಿನ್ನ ಆ ಆ ಪಾಪ ನಿಮ್ಗಳನೆಲ್ಲ ಹೆಂಗ್ ಕಾಡ್ತಾ ಇದೆ ಅಂತಂದ್ರೆ ಹದಿಮೂರು ವರ್ಷ ಆದ್ರೂ ಕೂಡ ಆ ಹೋರಾಟ ನಿಂತಿಲ್ಲ ಯಾಕೆ ಅಂತಂದ್ರೆ ಅದರಲ್ಲಿ ಸತ್ಯ ಇದೆ ವೀರೇಂದ್ರ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ನಿನಗೆ ಯಾಕೆ ಫೋನ್ ಮಾಡಿದ್ರು ಅಂತ ಕೇಳಿದ್ರೆ ನನಗ್ ಫೋನ್ ಮಾಡಿಲ್ಲ ಅಂತ ಹೇಳ್ತೀಯ ಆದ್ರೆ ವೀರೇಂದ್ರ ಹೆಗ್ಡೆ ಅವರು ವಿಡಿಯೋದಲ್ಲಿ ನಾನೇ ಫೋನ್ ಮಾಡಿದ್ದು ಅಂತ ಸ್ಟೇಟ್ಮೆಂಟ್ ಕೊಟ್ಟವ್ರೆ ಎ ನಿನ್ನ ಬಾಯಲ್ಲಿ ಇರೋದು ನಾಲ್ಕೇನಾ ಬೇರೆ ಏನಾದ್ರು ಮೆಟೀರಿಯಲ್ ಅಶೋಕ ಈಗ ಸಿಂಪಲ್ ಆಗಿ ಎಲ್ಲೋ ಮಲಗಿದ್ದಂತ ಬೊಮ್ಮಾಯಿ ಎದ್ದು ಬಂದು ಯಾರು ಬೊಮ್ಮಾಯಿ ಅಂತಂದ್ರೆ ಬಸವರಾಜ್ ಬೊಮ್ಮಾಯಿ ಎದ್ದು ಬಂದು ಈಗ ಕೇಳ್ತಾ ಇದಾರೆ ಷಡ್ಯಂತ್ರ ಮಾಡಿ ಧರ್ಮಸ್ಥಳಕ್ಕೆ ಕಳಂಕ ತಂತವ್ರು ತರೋರ್ ಮೇಲೆ ಕ್ರಮ ಆಗ್ತದ ಅಂತ ಬಮಾಯ್ ಬೊಮಾಯ್ ಐ ಲವ್ ಯು ಬೊಮಾಯ್ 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 ಎಲ್ಲಿದ್ರಿ ಇಷ್ಟ ದಿನ ಬೊಮ್ಮಾಯ್ ಇದ್ದಕ್ಕಿದ್ದಂಗೆ ಆರ್ ಅಶೋಕ್ ಸುಳ್ಳೇಳಿ ಸಿಕ್ಕಾಕೊಂಡ ಮೇಲೆ ಮತ್ತೊಬ್ಬ ಪ್ಲೇಯರ್ನ ಬಿಜೆಪಿ ಮುಂದಕ್ಕೆ ಬಿಟ್ಟಿದೆ ಇಟ್ಸ್ ನನ್ ಅದರ್ ದಾನ್ ಯಾರದು ಬೊಮಾಯ್ ಬೊಮಾಯ್ ಐ ಲವ್ ಯು ಬೊಮಾಯ್ ಬೊಮ್ಮಾಯ್ ಈಗ ಫೀಲ್ಡ್ ಇಳಿದ್ರೆ ಬೊಮ್ಮಾಯ್ ಹೇಳೋದೇನು ಅಂತಂದ್ರೆ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ಲಿಕ್ಕೆ ನಮ್ಗೆ ಏನ್ ತೀಟೇನ ಧರ್ಮಸ್ಥಳದ ಹೆಸರು ಹಾಳು ಮಾಡ್ಲಿಕ್ಕೆ ಅಲ್ಲಿ ಕೊಲೆ ಆಗಿರೋದ್ರ ಬಗ್ಗೆ ಕೇಳ್ತಾ ಇದೀವಿ ಬೊಮ್ಮಾಯ್ ತಾವು ನೀವೇ ಹೋಗಿ ಕೋರ್ಟ್ಗೆ ನಿಮ್ಮ ಯಾರೋ ನನ್ನ ಬಗ್ಗೆ ಮಾತಾಡಬಾರ್ದು ಅಂತ ನೀವು ಸ್ಟೇ ತಗೊಂಬರಕ್ಕೆ ಅದು ಕಾನೂನು ಈಗ ಧರ್ಮಸ್ಥಳದ ವಿಚಾರದಲ್ಲಿ ತಾವೇ ತೋರಿಸ್ತಾ ಇದ್ದೀರಾ ಬಸವರಾಜ್ ಬೊಮ್ಮಾಯಿ ಅವರೇ ನಿಮ್ ವಿಚಾರದಲ್ಲಿ ಯಾರು ಏನು ಮಾತಾಡಬಾರ್ದು ಅಂತ ಇದೇ ಬಸವರಾಜ ಬೊಮ್ಮಾಯಿ ಒಂದು ಎಂಟು ತಿಂಗಳ ಮುಂಚೆ ಸಿವಿಟಿ ಸಿವಿಲ್ ಹೋಗಿ ಸ್ಟೇ ತಗೊಂಬಂದು ಮೀಡಿಯಾಗಳನ್ನೆಲ್ಲ ಸ್ಟೇ ತಗೊಂಬಂದು ಅದ್ರಲ್ಲಿ ನನಗೂ ನಾನು ನಾನು ಒಂದು ಪಾರ್ಟಿ ಅದರಲ್ಲಿ ಅಲ್ಲ ನಿಮ್ಮ ವಿಚಾರ ಮಾತಾಡಬಾರ್ದು ಬಸವರಾಜ ಬೊಮ್ಮಾಯಿ ನೀವು ಹೋಗ್ಬಿಟ್ಟು ಸ್ಟೇ ತಗೊಂಬತ್ತೀರಾ ಆದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ನೀವು ಸರ್ವ ಸ್ವತಂತ್ರ ಆಯ್ತಪ್ಪ ಧರ್ಮಸ್ಥಳ ವಿಚಾರಕ್ಕೆ ನೀವು ಬಸವರಾಜ ಬೊಮ್ಮಾಯಿ ಅವರೇ ನಿಮ್ ವಿಚಾರಕ್ಕೆ ಬರ್ತೀನಿ ಲೆಟ್ಸ್ ಕ್ವಶನ್ ಯು ಸಮಥಿಂಗ್ ಬಸರಾಜ್ ಬೊಮ್ಮಾಯಿ ಅವರ ನೀವ್ ಹೇಳ್ತೀರಾ ಷಡ್ಯಂತ್ರ ಮಾಡ್ತವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಸರ್ಕಾರ ಐ ಟಿ ಹೆಂಗ್ ಅರೆಸ್ಟ್ ಮಾಡ್ತಾರೆ ಗುರು ಬೊಮ್ಮಾಯಿ ಗುರು ಹೆಂಗ್ ಅರೆಸ್ಟ್ ಮಾಡ್ತಾರೆ ಯಾಕೆ ಅಂತ ನಿಮ್ಮ ನಿಮ್ಮ ಕೊಲೀಗ್ ಆರ್ ಅಶೋಕ್ ಓಮಿನಿಸ್ಟರ್ ಆಗಿರ್ಬೇಕಾದ್ರೆ ಸೌಜನ್ಯ ಪ್ರಕರಣ ನಡೆದಿದೆ ಸೌಜನ್ಯ ಪ್ರಕರಣದಲ್ಲಿ ಸಂಬಂಧನೇ ಇಲ್ದಂತ ಡಾಕ್ಟರ್ ವೀರೇಂದ್ರ ಹೆಗಡೆ ಓಮಿನಿಸ್ಟ್ ಫೋನ್ ಮಾಡಿ ಹಿಂಗ್ ಮಾಡಪ್ಪ ಹಂಗ ಮಾಡಪ್ಪ ಅಂತ ಅವರೇ ಹೇಳಿರೋದು ವಿಡಿಯೋದಲ್ಲಿ ನಾವು ಯಾರು ಹೇಳಿಲ್ಲ ವಿ ನೆವರ್ ಸ್ಪೋಕ್ ಎನಿಥಿಂಗ್ ಅಬೌಟ್ ಡಾಕ್ಟರ್ ವೀರೇಂದ್ರ ಹೆಗಡೆ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಹೇಳಿದಾರೆ ನಾನೇ ಓಮ್ ಮಿನಿಸ್ಟರ್ ಫಾರ್ ಸಂಬಂಧ ಇಲ್ಲದಂತ ಕೇಸ್ಗೆ ವೀರೇಂದ್ರ ಹೆಗ್ಡೆ ಯಾಕೆ ಫೋನ್ ಮಾಡಿದ್ರು ಆಮೇಲೆ ಸಂಬಂಧ ಇದ್ರು ರಿಪಬ್ಲಿಕ್ ಟಿವಿ ನಲ್ಲಿ ಅಶೋಕ ಸುಳ್ಯ ಕೇಳದ ಈಗ ಇವೆರಡನ್ನು ಕನೆಕ್ಟ್ ಮಾಡಕ್ಕೆ ಸೌಜನ್ಯ ಪ್ರಕರಣ ತಗೊಂಡ್ರೆ ಸೌಜನ್ಯ ಪ್ರಕರಣದಲ್ಲಿ ಸಂಬಂಧ ಸಂಬಂಧನೇ ಇಲ್ಲದಿರುವಂತ ಒಬ್ಬ ಸಂತೋಷ್ ಶಾವನ್ನ ತಗೊಂಡ್ಬಂದು ಆರೋಪಿ ಅಂತ ಸಿಕ್ಕಾಕ್ಸ್ತಾರೆ ಯಾ ಸರ್ಕಾಂಚಲ್ಸಿ ಎವಿಡೆನ್ಸಸ್ ಆಗಿರಬಹುದು ಮೆಡಿಕಲ್ ಎವಿಡೆನ್ಸ್ ಆಗಿರ್ಬಹುದು ಬಾಡಿಲಿ ಎವಿಡೆನ್ಸ್ ಗಳಾಗಿರ್ಬಹುದು ಯಾವುದು ಕೂಡ ಒಂದಕ್ಕೊಂದು ಮ್ಯಾಚ್ ಆಗಲ್ಲ ಬಟ್ ಆದರೆ ಈ ಪ್ರಕರಣವನ್ನ ದಿಕ್ಕು ತಪ್ಪಿಸೋನು ಆ ಧರ್ಮಸ್ಥಳದ ಇನ್ಸ್ಪೆಕ್ಟರ್ ಇಡಿಯೇಟ್ ಅವನು ದಿಕ್ಕು ತಪ್ಪಿಸ್ತಾನೆ ಓಕೆ ಅವನೇನೋ ದಿಕ್ಕು ತಪ್ಪಿಸ್ದ ಅವನೇನೋ ಸೌಜನ್ಯ ಪ್ರಕರಣನ ತನಿಖಾಧಿಕಾರಿ ದಿಕ್ತಪ್ಪಿಸ್ದ ಡಿ ಡಿವೈಎಸ್ಪಿ ಪಿ ಅನ್ ಗೆಣಸ್ ಕೀಳ್ತಾ ಇದ್ದ ಸೌಜನ್ಯ ಪ್ರಕರಣದಲ್ಲಿ ಡಿವೈಎಸ್ಪಿ ಗೆಣಸ್ ಕೇಳ್ತಾ ಇದ್ದ ಡಿ ಪಿ ಯಾಕೆ ಕ್ರಾಸ್ ವೆರಿಫೈ ಮಾಡಿ ಫ್ಯಾಕ್ಸ್ ಅಂಡ್ ಸರ್ಕಮಾಷ್ಟು ಮಾಡಿ ಯಾರೋ ಒಬ್ಬ ಅಮಾಯಕನನ್ನ ತಗೊಂಡ್ಬಂದು ಕಾಟಾಚಾರಕ್ಕೆ ಸೌಜನ್ಯ ಕೇಸಲ್ಲಿ ಸಿಕ್ಕಿಸಬೇಕಾದ್ರೆ ಒಬ್ಬ ಇದನ್ನೆಲ್ಲ ಮಾಡಿದ್ದು ಬೇರೆ ಯಾರು ಅಲ್ಲ ಸಂಬಂಧಪಟ್ಟಂತ ಇನ್ವೆಸ್ಟಿಗೇಷನ್ ಆಫೀಸರು ಈ ಇನ್ವೆಸ್ಟಿಗೇಷನ್ ಆಫೀಸರ್ ತಪ್ಪು ಮಾಡಿದ್ರೆ ಮೇಲೆ ಇರುವಂತ ಡಿ ವೈಎಸ್ಪಿಯನ್ನು ಗೆಣಸ್ ಕೀಳ್ತಾ ಇದ್ನ ಓಕೆ ಸೌಜನ್ಯ ಪ್ರಕರಣದಲ್ಲಿ ಡಿವೈಎಸ್ಪಿ ಗೆಣಸ್ ಕಿಳ್ತಾ ಇದ್ದ ಇನ್ವೆಸ್ಟಿಗೇಷನ್ ಆಫೀಸರ್ ದಿಕ್ಕಪ್ಪಿಸ್ತಾ ಇದ್ದ ಅನ್ಕೊಂಡ್ಬಿಡಣ್ಣ ಎಸ್ ಪಿ ಏನಾದ್ರು ಸೊಪ್ ಕೀಳ್ತಾ ಇದ್ದ ಡಿವೈಎಸ್ಪಿ ವೈಎಸ್ ಪಿ ಗೆಣಸ್ ಕೀಳ್ತಾ ಇದ್ದ ಸಂಬಂಧಪಟ್ಟಂತ ಡಿವೈಎಸ್ಪಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಡಿವೈಎಸ್ಪಿ ವೈಎಸ್ ಪಿ ಇದ್ದ ಕಿಳ್ತಾ ಇದ್ಕೊಂಡ್ಬಿಡಣ ಅವ್ನು ಗೆಣಸ್ ಕೇಳ್ಕೊಂಡು ಇಲ್ಲಿ ಯಾರನ್ನೋ ಸುಳ್ಳವ್ರನ್ನ ಯಾರೋ ಸಂತೋಷ ಅವನ್ನ ತಗೊಂಡ್ ಸಿಗಾ ಅವ್ನು ವೆರಿಫೈ ಮಾಡಿಲ್ಲ ಅನ್ಕೊಂಡನಾ ಎಸ್ ಪಿ ಏನ್ ಮಾಡ್ತಾ ಇದ್ದ ಎಸ್ ಪಿ ಏನಾದ್ರು ಸಂಬಂಧಪಟ್ಟಂತ ಸೂಪರ್ಡೆ ಆಫ್ ಪೊಲೀಸ್ ಮಂಗಳೂರು ಆವತ್ತಿನ ಸೌಜನ್ಯ ಪ್ರಕರಣದಲ್ಲಿ ಯಾವನ್ ಎಸ್ ಪಿ ಆಗಿದ್ದ ನೀನ್ ಸನೋ ಸೊಪ್ಪನ್ನ ಕೇಳ್ತಾ ಇದ್ದ ಫೈನ್ ನೀನ್ ಸೊಪ್ಪು ಕೇಳ್ತಾ ಕಮಿಂಗ್ ಫರ್ದರ್ ಈ ಈ ಕೇಸು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿರೋದ್ರಿಂದ ಡಿಜಿಪಿ ಕೂಡ ರೆಸ್ಪಾನ್ಸಿಬಲ್ ಡಿಜಿಪಿ ಯಾಕೆ ಮಾನಿಟರ್ ಮಾಡಿಲ್ಲ ಕಮಿಂಗ್ ಸ್ಟ್ರೈಟ್ ಈಗ ಅಶೋಕ ಈ ಕೇಸ್ಗೆ ನ್ಯಾಯ ಕೊಡ್ಸಕ್ಕೆ ಹೋಮ್ ಮಿನಿಸ್ಟರ್ ಆಗಿದನ ಅಥವಾ ಈ ಎಂಟೈರ್ ಈ ಎಂಟೈರ್ ಸಿಂಡಿಕೇಟ್ ಏನಿದೆ ಸಂತೋಷ ಅವನ್ನ ಕರ್ಕೊಂಬಂದು ಫಿಕ್ಸ್ ಮಾಡೋದು ನಿಜವಾದಂತ ಅತ್ಯಾಚಾರಿಗಳನ್ನ ಕೊಲೆಗಾರನ್ನ ಬಚಾ ಮಾಡೋ ಅಂತ ಸಿಂಡಿಕೇಟ್ಗೆ ಹೋಮ್ ಮಿನಿಸ್ಟರ್ ಅಶೋಕ್ ಏನಾದರೂ ತಿಲಾಂಜನಿ ಬರ್ದ ಇದನ್ನ ಈಗ ತನಿಖೆ ಅಂತ ಅವಶ್ಯಕತೆ ಇದೆ ಸೌಜನ್ಯ ಪ್ರಕರಣದಲ್ಲಿ ಅವರು ಹದಿಮೂರು ವರ್ಷದಿಂದ ನಡೀತಾ ಇರೋಂತ ಹೋರಾಟ ಏನ್ ಹೇಳುತ್ತೆ ಅಂತಂದ್ರೆ ಅವರುಗಳಿಗೆ ನ್ಯಾಯ ಸಿಕ್ಕಿಲ್ಲ ಅದಕ್ಕೋಸ್ಕರ ಹೋರಾಟ ಜೀವಂತವಾಗಿದೆ ನಾನು ಮಾನ್ಯ ಸಿದ್ಧರಾಮಯ್ಯನವರ ಸರ್ಕಾರದಲ್ಲಿ ಕೇಳೋದೇನು ಅಂತಂದ್ರೆ ಸೌಜನ್ಯ ಪ್ರಕರಣಕ್ಕೂ ಆರ್ ಅಶೋಕ್ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಫೋನ್ ಮಾಡಿದ್ದಕ್ಕೂ ಸಂಬಂಧಗಳು ಇರಬಹುದು ಇದರ ಬಗ್ಗೆ ನಾವು ಫೈಲ್ಡ್ ಫ್ರೆಶ್ ಕಂಪ್ಲೇಂಟ್ ಈ ಒಂದು ನೀವು ನ್ಯಾಯ ಕೊಡಿಸಲಿಲ್ಲ ಅದು ಬೇರೆ ವಿಚಾರ ಬೇರೆ ಒಬ್ಬರನ್ನ ಕರ್ಕೊಂಡ್ಬಂದು ಸಿಕ್ಕಾಕ್ಸೋದ್ ಇದೆಯಲ್ಲ ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರು ಒಬ್ಬ ಡಿ ವೈಎಸ್ ಪಿ ಗೆಣಸ್ ಕೀಳ್ತಾ ಇದ್ದಂತ ಡಿ ವೈಎಸ್ಪಿ ಸೊಪ್ ಕೀಳ್ತಾ ಇದ್ದಂತ ಅಂದಿನ ಎಸ್ ಪಿ ಎಲ್ಲ ನೋಡ್ಕೊಂಡು ಸುಮ್ಮನೆ ಇದ್ದಂತ ಅಂದಿನ ಡಿ ಜಿ ಪಿ ಐಜಿಪಿ ಡಾಕ್ಟರ್ ವೀರೇಂದ್ರ ಹೆಗ್ಡೆಗೆ ಸಂಬಂಧನೇ ಇಲ್ಲ ಅಂದ್ರೆ ಆರ್ ಅಶೋಕ್ ಫೋನ್ ಮಾಡ್ತಾರೆ ಆದ್ರೆ ಆರ್ ಅಶೋಕ್ ಇವತ್ತು ಕೂಡ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಫೋನ್ ಮಾಡಿಲ್ಲ ಏನ್ ಮರುಗಿರು ರೋಗ ಬಂದಿದ್ಯಾ ಗೊತ್ತಿಲ್ಲ ಅಶೋಕ್ಗೆ ಅಥವಾ ಬೇಕು ಅಂತ ಸುಳ್ಳು ಹೇಳ್ತಾ ಇದನ್ನ ದಿಕ್ತಪ್ಸಕ್ಕೆ ಅಶೋಕನೇ ಕೆಲಸ ಮಾಡಿದ್ನ ಅದು ಕೂಡ ಡೌಟ್ ಇದೆ ಹಾಗಾಗಿ ವಿ ಎಫ್ ಐ ಕಂಪ್ಲೇಂಟ್ ಟು ದ ಟು ದಿಪಾರ್ಟ್ಮೆಂಟ್ ಕಾಪಿ ಟು ಎಸ್ ಐ ಟಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರಿಗೆ ನೋಟಿಸ್ ಕೊಟ್ಟು ಈ ಪ್ರಕರಣದಲ್ಲಿ ಯಾಕೆ ಅವ್ರು ಮುಗ್ದು ತೋರಿಸಿದ್ರು ಹೋಮ್ ಮಿನಿಸ್ಟ್ರಿಗೆ ಯಾಕೆ ಫೋನ್ ಮಾಡಿದ್ರು ಸತ್ಯಾಸತೆಗಳನ್ನ ನೀವು ನೋಟಿಸ್ ಕೊಡು ಆಮೇಲೆ ವೀರೇಂದ್ರ ಹೆಗ್ಡೆ ಅವರು ಕಾನೂನ್ಗೆ ದೊಡ್ಡವರೇನಲ್ಲ ಸಂವಿಧಾನಕ್ಕೆ ದೊಡ್ಡವರೇನಲ್ಲ ತಪ್ಪಾಗಿದ್ರೆ ನೋಟಿಸ್ ಕೊಡೋದು ತಪ್ಪೇನಿಲ್ಲ ಈ ಹ್ಯಾಸ್ ಟು ಬಿ ಸಮ್ ಅಂಡ್ ಸಿಕ್ ಕನ್ ಎಕ್ಸ್ಪ್ಲನೇಷನ್ ಯಾಕೆ ಅಂತ ಈಗ ಸುಳ್ಳು ಹೇಳಿರೋ ಅಂತ ಆರೋಶಕ್ಕೂ ಹೋಮ್ ತನಿಖೆ ಮಾಡಿಸ್ಬೇಕು ಯಾಕೆ ಅಂತಂದ್ರೆ ಸೌಜನ್ಯ ಪ್ರಕರಣನ ಅಳ್ಳ ಹಿಡಿಸಿದ್ದೆ ಆರ್ ಅಶೋಕದ ನಾಯಕತ್ವದಲ್ಲಿ ಅಂತ ನಮ್ಮ ತನಿಖೆ ಹೇಳ್ತಾ ಇದೆ ಟೇಕಿಂಗ್ ಎ ಪ್ರೈಮ್ ಆಫ್ ಏಷಿಯಾ ಆಫ್ ಆತನ ರಿಪಬ್ಲಿಕ್ ಟಿವಿನಲ್ಲಿ ಹೇಳಂತ ಸುಳ್ಳನ ಪ್ರೈಮ್ ಆಫ್ ಏಷಿಯಾ ಎವಿಡೆನ್ಸ್ ಆಗಿ ಮಾಡ್ಕೊಂಡ್ರೆ ಈ ಆರ್ ಅಶೋಕ ಒಬ್ಬ ಸುಳ್ಳುಗಾರ ಸೌಜನ್ಯ ಪ್ರಕರಣದಲ್ಲಿ ಮಾಡಬಾರ್ದನ್ನೆಲ್ಲ ಮಾಡಿಸಿದ್ದಾನೆ ಅದರ ಬಗ್ಗೆ ಈಗ ವಿ ಟು ಎಸ್ಟಾಬ್ಲಿಷ್ ದ ಲಿಂಕ್ಸ್ ಈ ಅಶೋಕ್ ಸೌಜನ್ಯ ಕೇಸನ್ನು ಅಳ್ಳ ಇಡಿಸೋದ್ರಲ್ಲಿ ಒಂದು ಪ್ರಮುಖ ಪಾತ್ರವನ್ನ ವಹಿಸಿದ್ದಾನೆ ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಬಟ್ ಆದ್ರೆ ಅದು ತನಿಖೆ ಆಗಬೇಕು ಯಾಕೆ ಅಂತಂದ್ರೆ ಅಶೋಕನೇ ಈಗ ನಿಜ ಹೇಳಿದಾನೆ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಫೋನ್ ಮಾಡಿಲ್ಲ ಅಂತ ಫೋನ್ ಮಾಡಿಲ್ಲ ಅಂತ ಇಷ್ಟು ಮಟ್ಟಿಗೆ ಸುಳ್ಳು ಹೇಳ್ತಾ ಇದ್ದಾನೆ ಅಂತಂದ್ರೆ ಈ ಷಡ್ಯಂತ್ರದಲ್ಲಿ ಸಂತೋಷ ಅವನ ಕರ್ಕೊಂಬಂದು ಫಿಕ್ಸ್ ಮಾಡೋದ್ರಲ್ಲಿ ಆಮೇಲೆ ಈ ಕೇಸನ್ನ ತಪ್ಪಿಸೋದ್ರಲ್ಲಿ ಅಶೋಕನ ಪಾತ್ರ ಖಂಡಿತ ಇದೆ ಯಾರು ಇದನ್ನ ಪ್ರಶ್ನೆ ಮಾಡಿಲ್ಲ ಈಗ ಅವರುಗಳೇ ಒಪ್ಕೊಂಡಿದ್ದಾರೆ ವೀರೇಂದ್ರ ಹೆಗ್ಡೆ ಫೋನ್ ಮಾಡಿಲ್ಲ ಅಂತ ಅಶೋಕ ಹೇಳ್ತಾನೆ ಹೆಗಡೆ ಅಶೋಕನಿಗೆ ಫೋನ್ ಮಾಡಿದೆ ಅಂತ ಡಾಕ್ಟರ್ ವೀರೇಂದ್ರ ಹೆಗಡೆ ಹೇಳ್ತಾರೆ ಇಬ್ಬರಲ್ಲಿ ಯಾರು ನಿಜ ಹೇಳ್ತಾ ಇದಾರೆ ಯಾರು ಸುಳ್ಳು ಹೇಳ್ತಾ ಇದಾರೆ ಆಮೇಲೆ ಈ ಕೇಸಿನ ತನಿಖಾಧಿಕಾರಿ ಸಂತೋಷ್ ರಾವನ್ನ ಫಿಕ್ಸ್ ಮಾಡಕ್ಕೆ ಐಡಿಯಾ ಕೊಟ್ಟವ್ರು ಯಾರು ಡಿ ವೈಎಸ್ ಪಿ ಗೆಣಸ್ ಕೇಳ್ತಾ ಇದನ್ನು ಏನ್ ಮಾಡ್ತಾ ಇದ್ದ ಆವತ್ತಿನ ಡಿ ವೈಎಸ್ ಪಿ ಕೇಳ್ತಾ ಇದ್ದಂತ ಡಿ ವೈಎಸ್ ನ ಎಸ್ ಐ ಟಿ ಅವರು ನೋಟಿಸ್ ಕೊಟ್ಟು ಕರ್ಸ್ಕೊಳ್ಬೇಕು ಎಸ್ ಪಿ ಕರೆಸ್ಕೊಳ್ಬೇಕು ಡಿಜಿಪಿ ಐಜಿಪಿ ಬದುಕಿದ್ರೆ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಕರ್ಸ್ಕೊಬೇಕು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಸುಳ್ಳು ಹೇಳ್ತಾ ಇರೋ ಅಶೋಕ್ನ ನೋಟಿಸ್ ಕೊಟ್ಟು ಎಸ್ ಐ ಟಿ ಕರ್ಸ್ಕೊಬೇಕು ಯಾಕೆ ಯಾಕೆಂತಂದ್ರೆ ಸೌಜನ್ಯ ಪ್ರಕರಣವನ್ನು ಅಳ್ಳಾಡಿಲಿಕ್ಕೆ ಹಿಡಿಯಲಿಕ್ಕೆ ಅಶೋಕ್ ಒಂದು ದೊಡ್ಡ ಪ್ರಮುಖ ಪಾತ್ರವನ್ನ ವಹಿಸಿದ್ದಾನೆ ಅಂತ ಆತನೇ ರಿಪಬ್ಲಿಕ್ ಟಿವಿನಲ್ಲಿ ಹೇಳದಂತ ಸುಳ್ಳಿನಿಂದ ನನಗನ್ನಿಸ್ತಾ ಇದೆ ವೆನ್ ದರ್ ಇಸ್ ಅ ಡೌಟ್ ಈ ಹ್ಯಾಸ್ ಟು ಬಿ ಕಾಲ್ಡ್ ಅಂಡ್ ಎನ್ಕ್ವರ್ಡ್ ಅಂಡ್ ಇಂಟ್ರಾಗೇಟೆಡ್ ಸಂಬಂಧನೇ ಇಲ್ಲದಂತ ಕೇಸ್ಗೆ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಫೋನ್ ಹ್ಯಾಕ್ ಮಾಡಿದ್ರು ಅವ್ರಿಗೂ ಕೂಡ ತನಿಖಾಧಿಕಾರಿಗಳು ನೋಟಿಸ್ ಅನ್ನು ಕೊಡಬೇಕು ನೋವು ಎಬೌದಲ್ಲ ಈ ದೇಶದಲ್ಲಿ ಇಂದಿರಾ ಗಾಂಧಿ ಬಂದು ಪ್ರಧಾನಿ ಆಗಿದ್ದಾಗ ಕಟೆಗಡೆಯಲ್ಲಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಕಾನೂನಿಗೆ ಸಂವಿಧಾನಕ್ಕೆ ದೊಡ್ಡವರಲ್ಲ ಸಂಬಂಧನೇ ಇಲ್ಲದಂತ ಕೇಸಲ್ಲಿ ಓಮ್ ಮಿನಿಸ್ಟ್ರಿಗೆ ಅವ್ರು ಯಾಕೆ ಫೋನ್ ಮಾಡಿದ್ರು ಬೀಇಂಗ್ ಎ ಧರ್ಮಾಧಿಕಾರಿ ಧರ್ಮವನ್ನ ದೇವಸ್ಥಾನವನ್ನ ನೋಡಬೇಕಾದವರು ಕೊಲೆಗ ಕೊಲೆ ಕೇಸಲ್ಲಿ ಆವತ್ತು ಅಶೋಕ್ಗೆ ನ್ಯಾಯ ಕೊಡ್ಸು ಅಂತ ಹೇಳಿದ್ರ ಡಾಕ್ಟರ್ ವೀರೇಂದ್ರ ಹೆಗಡೆ ಅಥವಾ ಬೇರೆ ಏನಾದರೂ ಹೇಳಿದ್ರ ಇವತ್ತು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಫೋನ್ ಮಾಡಿರೋದನ್ನ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ ದರ್ ಇಸ್ ಅ ಕನ್ಫ್ಯೂಷನ್ ಇನ್ ವಿಡಿಯೋ ಬಟ್ ದ ಬಿಗ್ಸ್ಟ್ ಪ್ರಾಬ್ಲಮ್ ಏನಂತಂದ್ರೆ ಫೋನೇ ಮಾಡಿಲ್ಲ ಅಂತ ಅಶೋಕ ಬಹಿರಂಗವಾಗಿ ಸುಳ್ಳು ಹೇಳೋದ್ ನೋಡಿದ್ರೆ ಎಂಟೈರ್ ಸೌಜನ್ಯ ಕೇಸನ್ನ ದಿಕ್ಕ ತಪ್ಪಿಸೋದ್ರಲ್ಲಿ ಅಶೋಕನ ಪಾತ್ರ ದೊಡ್ಡ ಪ್ರಮುಖವಾಗಿದೆ ಅಂತ ಈ ಒಂದು ರಿಪಬ್ಲಿಕ್ ಟಿವಿಯ ಇಂಟರ್ವ್ಯೂ ಇಂದ ಗೊತ್ತಾಗುತ್ತೆ ಇಟ್ಸ್ ಟೈಮ್ ಟು ಲಾಕ್ ಅಂಡ್ ಲಾಕ್ ಅಶೋಕ ಅಶೋಕನನ್ನ ಬಾಯಿ ಬಿಡಿಸಬೇಕಾದ್ರು ಎಸ್ ಐ ಟಿ ಕೆಲಸ ಇದಕ್ಕೆ ಆದೇಶ ಮಾಡಬೇಕಾಗಿರೋದು ಸಿದ್ದರಾಮಯ್ಯವರ ಸರ್ಕಾರದ ಕೆಲಸ ಅಂತ ಹೇಳುತ್ತ ಅಂಡ್ ವಿ ನೀಡ್ ಟು ವರ್ಕ್ ಆನ್ ದಿಸ್ ಜಸ್ಟ್ ಬಿಕಾಸ್ ಬಸವರಾಜ್ ಬೊಮ್ಮಾಯಿ ಹೇಳ್ತಾನೆ ಬಸವರಾಜ ಬೊಮ್ಮಾಯಿ ಧರ್ಮಸ್ಥಳ ಕೇಸಲ್ಲಿ ಷಡ್ಯಂತ್ರಿಗಳನ್ನ ಅರೆಸ್ಟ್ ಅಂತ ಹೇಳ್ತಾನೆ ಅದೇ ಬಸವರಾಜ್ ಬೊಮ್ಮಾಯಿ ಮಾಜಿ ಸಿಎಂ ತನ್ನ ವಿರುದ್ಧ ಮಾತಾಡಬಾರ್ದು ಅಂತ ಹೋಗಿ ಸ್ನೇಹ ತಗೊಂಡ್ಬತ್ತಾನೆ ಯಾವ ನೈತಿಕತೆ ಇದೆ ಬಸವರಾಜ್ ಬೊಮ್ಮಾಯಿ ನಿಮ್ಗೆ ಧರ್ಮಸ್ಥಳದ ಪ್ರಕರಣ ಬಗ್ಗೆ ಮಾತಾಡಿ ಇಷ್ಟು ದಿನ ಎಲ್ಲಿ ಮಲಗಿದ್ರಿ ವೇರ್ ಆರ್ ಯು ಸ್ಲೀಪಿಂಗ್ ವಾಟ್ ಯು ಡೂಯಿಂಗ್ ಸಿಚುವೇಶನ್ ಸಡನ್ಲಿ ಯಾರು ಹೇಳ್ಕೊಟ್ರು ಬಸವರಾಜ್ ಬೊಮ್ಮಾಯಿ ನಿಮ್ಮ ಕೇಸ್ ಬಗ್ಗೆ ಮಾತಾಡಿ ನಿಮ್ ಬಗ್ಗೆ ಮಾತಾಡಬಾರ್ದು ಅಂತ ತರು ಅಂತ ನೀವು ಯಾಕೆ ಸ್ಟೇ ತಗೊಂಡ್ ಫಸ್ಟ್ ಕರ್ನಾಟಕಕ್ಕೆ ಹೇಳ್ರಿ ತದನಂತರ ಮಾತಾಡಿ ಯಾರೀ ಷಡ್ಯಂತ್ರ ಮಾತಾಡಿರೋದು ಷಡ್ಯಂತ್ರ ಮಾಡಿರೋದು ನಿಮ್ಮ ಅಶೋಕ ಆವತ್ತಿನ ಡಿಜಿಪಿ ಅಂಡ್ ಐಜಿಪಿ ಸೌಜನ್ಯ ಕೇಸಲ್ಲಿ ಆವತ್ತಿನ ಮಂಗಳೂರು ರೂರಲ್ ಎಸ್ ಪಿ ಆವತ್ತಿನ ಡಿ ವೈಎಸ್ಪಿ ಗಣೇಶ್ ಕೇಳ್ತಾ ಇದನ್ವೆಸ್ಟಿಗೇಷನ್ ಆಫೀಸರ್ ಸಿಬಿಐ ಸಮೇತ ಸಿ ಐ ಡಿ ಸಮೇತ ಸುಳ್ಳುಗಳ ಪರಮಾಲೆಯನ್ನ ಇಟ್ಟಿದ್ರೆ ಇಟ್ಸ್ ಫುಲ್ ನಾಚಿಕೆ ಆಗುತ್ತೆ ಸಿಬಿಐ ಈ ಸುಳ್ಳನ್ನ ಒಪ್ಕೊಂಡಿದೆ ಅಂತ ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದಂತ ರಶ್ಮಿನ ಕರೆದು ಎನ್ಕ್ವೈರಿ ಮಾಡಬೇಕು ಆಮೇಲೆ ಡಾಕ್ಟರ್ ಆದಮ್ ಹೆಂಗ್ ಸತ್ತ ನಮಗೂ ಕೂಡ ಅನುಮಾನ ಇದೆ ಡಾಕ್ಟರ್ ಆದಮ್ ಅನ್ನ ಅದು ನೈಸರ್ ನೈಸರ್ಗಿಕವಾದಂತಹ ಸಾವಲ ಸಾಯಿಸಿರ್ಬೋದು ಅದು ಕೊಲೆ ಅಂತ ನಮಗೂ ಕೂಡ ಡೌಟ್ ಇದೆ ಡಾಕ್ಟರ್ ರಶ್ಮಿಗೆ ಸಾಕಷ್ಟು ವಿಷಯಗಳು ಗೊತ್ತು ಆಕೆನಾ ಎಸ್ ಐ ಟಿ ಅವರು ಕಂಟ್ರೋಲ್ ಯಾಕಂದ್ರೆ ಆಲ್ರೆಡಿ ಆಕೆಗೆ ಸುಳ್ಳು ಹೇಳಬೇಕು ಅಂತ ಕೊಲೆಗಾರರು ಅಪ್ರೋಚ್ ಮಾಡಿರ್ತಾರೆ ಆಮೇಲೆ ಆಕೆ ಕೆಲಸ ಬಿಟ್ಟು ಈಗ ಪ್ರೈವೇಟ್ ಕೆಲಸ ಮಾಡ್ತಾ ಇದ್ದಾಳೆ ಅಂತಂದ್ರೆ ಕೊಲೆಗಾರರ ಸಂಪರ್ಕದಲ್ಲಿ ಡಾಕ್ಟರ್ ರಶ್ಮಿ ಇದ್ದಾಳೆ ಅಂತ ನನ್ಗೊಂದು ಡೌಟ್ ಇದೆ ಸಿಬಿಐ ನೋಟಿಸ್ ಕೊಟ್ರೆ ಸಿಬಿಐ ಇನ್ಕ್ವರಿಗೆ ರಶ್ಮಿ ಅಟೆಂಡ್ ಆಗಲ್ಲ ರಾಜೀನಾಮೆ ಕೊಟ್ಟು ಪ್ರೈವೇಟ್ ಕೆಲ್ಸಕ್ಕೆ ಸೇರ್ಕೊಂತಾಳೆ ಯಾರು ಕಾಣಿದಂಗೆ ಜೀವನ ಮಾಡ್ತಾಳೆ ಅಂತಂದ್ರೆ ಡಾಕ್ಟರ್ ರಶ್ಮಿಯನ್ನು ಸಹ ತನಿಖೆ ಮಾಡಬೇಕಾದಂತ ಅವಶ್ಯಕತೆ ಇದೆ ಎಲ್ಲಕ್ಕಿಂತ ಹೆಚ್ಚಾಗಿ ಆರ್ ಅಶೋಕ್ ಅನ್ನ ಈ ಕೇಸಲ್ಲಿ ತನಿಖೆ ಮಾಡುವ ಸೌಜನ್ಯ ಪ್ರಕರಣದಲ್ಲಿ ತನಿಖೆ ಮಾಡುವಂತ ಅತ್ಯಮೂಲವಾದಂತ ಅವಶ್ಯಕತೆ ಇದೆ ಮಾನ್ಯ ಸಿದ್ದರಾಮಯ್ಯನವರೇ ನಮಗ್ ಗೊತ್ತಿಲ್ಲ ನೀವು ಯಾರು ಪರವಾಗಿದ್ದೀರಂತ ನೀವು ಯಾರು ಪರವಾಗಿರೋದು ಬೇಡ ನ್ಯಾಯದ ಪರವಾಗಿ ಸಾಕು ನಮಗ್ ಬೇಕಾಗಿರೋದು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರನ್ನ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರಿಗೆ ಸಮನ್ಸ್ ಅನ್ನ ಕೊಡಬೇಕು ಫೈಲ್ ಫೈಲ್ಡ್ ಕಂಪ್ಲೇಂಟ್ ಮೋಸ್ಟ್ಲಿ ಇವತ್ತು ಸಿ ಎಂ ಆಫೀಸ್ಗೆ ಲೆಟರ್ ಸಿಗಾಕ್ನತ್ತೆ ಆಮೇಲೆ ಎಸ್ ಐ ಟಿ ಅವರು ಬಸವರಾಜ್ ಬೊಮ್ಮಾಯಿಗೆ ಮಾಹಿತಿಗಳನ್ನ ಲೀಕ್ ಮಾಡ್ತಾ ಇದಾರೆ ಯಾರಿಗೂ ಕೊಡದಂತ ಮಾಹಿತಿಗಳನ್ನ ಬಸವರಾಜ್ ಬೊಮ್ಮಾಯಿ ಅವ್ರಿಗೆ ಎಸ್ ಐ ಟಿ ಅವ್ರು ಕೊಡ್ತಾ ಇದ್ದಾರೆ ಬೇಸ್ಡ್ ಆನ್ ದ ಡೀಟೇಲ್ಸ್ ಫ್ರಮ್ ಎಸ್ ಐ ಟಿ ಅವರು ಕೊಡ್ತಾ ಇರಂತ ಡೀಟೇಲ್ಸ್ ಮೇಲೆ ಬಸವರಾಜ್ ಬೊಮ್ಮಾಯಿ ಮಾಹಿತಿಗಳನ್ನ ಮಾಧ್ಯಮಗಳ ಮುಂದೆ ಮಾತಾಡ್ತಾರೆ ವೇರ್ ಇಸ್ ಅ ಸೋರ್ಸ್ ಫಾರ್ ಬಸವರಾಜ್ ಬೊಮ್ಮಾಯಿ ಬಸವರಾಜ್ ಬೊಮ್ಮಾಯಿ ಒಂದು ಮಾತನ್ನ ಹೇಳ್ತಾ ಇದಾರೆ ಈ ಷಡ್ಯಂತ್ರ ಮೇಲೆ ಕ್ರಮ ಕೈಗೊಳ್ಬಾರ್ದು ಅಂತ ಒಂದು ದೊಡ್ಡ ಶಕ್ತಿ ಕಾಯ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ ನೀವು ಯಾರ ಬಗ್ಗೆ ಮಾತಾಡ್ತಾ ಇದ ಬಸವರಾಜ ಬೊಮ್ಮಾಯಿ ಈ ಮಾಹಿತಿ ಎಸ್ ಐ ಟಿ ಸಿ ಎಂ ಮತ್ತೆ ಸಿ ಬಿ ಐ ಗೊಟ್ರೆ ಯಾರಿಗೂ ಗೊತ್ತಿಲ್ಲ ನಿಮ್ಗೆ ಹೆಂಗ್ ಗೊತ್ತಾಯ್ತು ನನಗೆ ಗೊತ್ತಿಲ್ಲ ಐ ಡೋಂಟ್ ನೋ ವಾಟ್ ಈಸ್ ದ ಸೋರ್ಸ್ ನನಗನ್ಸಿರೋ ಪ್ರಕಾರ ಬಸವರಾಜ ಬೊಮ್ಮಾಯಿಗೆ ಎಸ್ ಐ ಟಿ ಅವರು ಮಾಹಿತಿಯನ್ನ ಫೀಡ್ ಮಾಡ್ತಾ ಇದ್ದಾರೆ ಕಾರಣ ಯಾಕೆ ಅಂತಾರೆ ಒಬ್ಬ ಮಾಜಿ ಸಿ ಎಂ ತನ್ನದೇ ಆದಂತಹ ಇಂಟೆಲಿಜೆನ್ಸಿ ನೆಟ್ವರ್ಕ್ ಮಾಡ್ಕೊಂಡಿರ್ತಾನೆ ಒಂದಷ್ಟು ರಿಟೈರ್ಡ್ ಡಬ್ಬ ಭ್ರಷ್ಟ ಪೊಲೀಸರು ನೆಟ್ವರ್ಕಲ್ಲೂ ಕೂಡ ಬಸವರಾಜ ಬೊಮ್ಮಾಯಿ ಇರ್ತಾರೆ ಅವರುಗಳು ಬಸವರಾಜ ಬೊಮ್ಮಾಯಿಗೆ ಮಾಹಿತಿಯನ್ನು ಕೊಟ್ಟು ಎಸ್ ಐ ಟಿಯಿಂದ ಎಸ್ ಐ ಟಿ ಮೇಲೆ ಪ್ರೆಷರ್ ಆಗ್ತಾ ಇದೆ ಅನ್ನೋ ಮಾಹಿತಿಯನ್ನ ಬಸವರಾಜ ಬೊಮ್ಮಾಯಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಡೆಫಿನೆಟ್ಲಿ ಎಸ್ ಐ ಟಿ ಅವರು ಈ ಮಾಹಿತಿಗಳನ್ನ ಬೇಕು ಅಂತಲೇ ಈ ಬಿ ಜೆ ಅವರಿಗೆ ಎಸ್ ಐ ಟಿ ಅವರಿಗೆ ಲೀಕ್ ಮಾಡ್ತಾ ಇದ್ದೀರಾ ಐ ಆಮ್ ಶೂರ್ ಡೆಫಿನೆಟ್ಲಿ ಒಂದು ಚೂರ್ ನಿಮ್ಮ ಮುಂದೆ ನಿಮ್ಮ ನಿಮ್ಮ ಮೇಲೆ ಏನಾದರೂ ಸಿಕ್ಲಿ ನೀವು ಜೈಲಿಗೆ ಹೋಗೋದಂತೂ ಗ್ಯಾರಂಟಿ ಹಾ ಬಸವರಾಜ್ ಬೊಮ್ಮಾಯಿಗೆ ಮಾಹಿತಿನ ಲೀಕ್ ಮಾಡಿಸಿ ಆತನ ಕೇಳಿ ಸ್ಟೇಟ್ಮೆಂಟ್ ಕೊಡಿಸ್ತೀರಾ ಯಾಕೆ ನೀವೇ ಮಾತಾಡಿ ಎಸ್ ಐ ಡಿ ಅವರು ದಮ್ಮು ತಾಕತ್ತಿಲ್ವಾ ಆತನಿಗೆ ಆತನ ಬಗ್ಗೆ ಮಾತಾಡಬೇಡ ಅಂತೇಳಿ ಬಸವರಾಜ ಬೊಮ್ಮಾಯಿ ಹೋಗಿ ಸ್ಟೇ ತಗೊಂಬತ್ತೆ ಆ ವ್ಯಕ್ತಿ ಧರ್ಮಸ್ಥಳದ ಬಗ್ಗೆ ಪ್ರಸ್ತಾವ ಮಾಡ್ತಾನೆ ಷಡ್ಯಂತ್ರಗಳಂತ ಅಲ್ರಿ ಬಸವರಾಜ್ ಬೊಮ್ಮಾಯಿ ನೀವ್ ಸ್ಟೇ ತಗೊಂಬಂದ್ರಲ್ಲ ಏನ್ ಷಡ್ಯಂತ್ರ ಅಂತ ಹೇಳ್ರಿ ಕರ್ನಾಟಕ ಟು ನೋ ವೈ ಡಿ ಬ್ರಿಂಗ್ ಅಷ್ಟೇ ನಿಮ್ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿ ಶೇತಮಂತ್ ಅಲ್ಲ ಕರ್ನಾಟಕ ಕೇಳ್ತಾ ಇದೆ ಇದುವರೆಗೂ ಕ್ಲಾರಿಟಿ ಆಗಿಲ್ಲ ಬಸವರಾಜ್ ಬೊಮ್ಮಾಯಿ ಅವರೇ ಹ ನಿಮ್ ಮಗ ಸೋತಿದ್ದಕ್ಕೂ ಅದೇ ಕಾರಣ ಯು ಆರ್ ಯುವರ್ ಸನ್ ಲಾಸ್ಟ್ ದ ಪೊಲಿಟಿಕಲ್ ಏನೋ ಇದನ್ನು ಕೂಡ ಲಾಸ್ ಆಗಕ್ಕೆ ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಪ್ರಕರಣದಲ್ಲಿ ಫೈಲ್ಡ್ ಫ್ರೆಶ್ ಕಂಪ್ಲೇಂಟ್ ಐ ತಿಂಕ್ ಇವತ್ತು ಸಿಎಂ ಆಫೀಸ್ಗೆ ರಿಸೀವ್ ಆಗುತ್ತೆ ಎಸ್ ಐ ಡಿ ಅವ್ರಿಗೂ ರಿಸೀವ್ ಆಗುತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ರಿಸೀವ್ ಆಗುತ್ತೆ ಹೈಕೋರ್ಟ್ಗೂ ರಿಸೀವ್ ಆಗುತ್ತೆ ಗೆ ರಿಸೀವ್ ಆಗುತ್ತೆ ಇಡಿಗೆ ರಿಸೀವ್ ಆಗುತ್ತೆ ಟುಡೇ ದ ಕಂಪ್ಲೇಂಟ್ ವಿಲ್ ಬಿ ರಿಸೀವ್ಡ್ ಆರ್ ಅಶೋಕನ ಎಸ್ ಐ ಅವರು ಕರೆಸಿ ತನಿಖೆ ಅಂತೂ ಮಾಡಲೇಬೇಕು ಅಂದಿನ ಇನ್ಸ್ಪೆಕ್ಟರ್ ಸೌಜನ್ಯ ಪ್ರಕರಣವನ್ನ ಹ್ಯಾಂಡಲ್ ಮಾಡಿದಂತ ಐಒ ಸಂತೋಷ ಅವನ್ನ ಕರ್ಕೊಂಬಂದು ಫಿಕ್ಸ್ ಮಾಡಕ್ಕೆ ಹೇಳಿದ್ದ ಯಾರು ಅವನ ಐಒಗೆ ಹಗ್ಗ ಹಾಕಬೇಕಾಗಿದೆ ಐಒನ ಇಂಟ್ರೋಗೇಟ್ ಮಾಡ್ಬೇಕಾಗಿದೆ ಅಂದಿನ ಡಿ ವೈಎಸ್ಪಿನ ಇಂಟ್ರೋಗೇಟ್ ಮಾಡಬೇಕಾಗಿದೆ ಪಿನ ಇಂಟ್ರೋಗೇಟ್ ಮಾಡ್ಬೇಕಾಗಿದೆ ಡಿಜಿಪಿ ಐಜಿಪಿನ ಇಂಟ್ರೋಗೇಟ್ ಮಾಡಬೇಕಾಗುತ್ತೆ ಸೌಜನ್ಯ ಪ್ರಕರಣದಲ್ಲಿ ಜೊತೆನಲ್ಲಿ ಹೋಮ್ ಮಿನಿಸ್ಟ್ ಪಾತ್ರ ಏನು ಇವತ್ತು ಸುಳ್ಳು ಸೌಜನ್ಯ ಪ್ರಕರಣದಲ್ಲಿ ಡಾಕ್ಟರ್ ವೀರೇಂದ್ರ ಅವರು ಫೋನ್ ಮಾಡಿಲ್ಲ ಅಂತ ಹೇಳ್ತಾರಂತ ಆರ್ ಅಶೋಕನ ಪಾತ್ರ ಸೌಜನ್ಯ ಪ್ರಕರಣದಲ್ಲಿ ಮುಚ್ಚಾಗ್ಲಿಕ್ಕೆ ಏನು ಅಂತ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿದೆ ಇನ್ವೆಸ್ಟಿಗೇಷನ್ ಆಗಬೇಕು ಇಟ್ ಆಸ್ ಟು ಹ್ಯಾಪನ್ ಅಂಡ್ ಇಟ್ will ensure ಇಟ್ ವಿಲ್ happen. ಮಾಫಿಯನಾ ಸಿಂಡಿಕೇಟ ದಮ್ಮು ತಾಕತ್ತ ದುಡ್ಡಿನ ಪವರ್ ಮಾಡು ವಿರ್ ದೇರ್ ವಿಲ್ ಎನ್ಶೋರ್ ಜಸ್ಟಿಸ್ ಫಾರ್ ದಿಸ್ ಕೇಸ್ ಈ ಪ್ರಕರಣದಲ್ಲಿ ಜಸ್ಟಿಸ್ ಆಗಿ ಆಗುತ್ತೆ ಇಲ್ಲ ಎಸ್ ಐ ಟಿ ಅವರು ಜೈಲ್ಗೆ ಹೋಗೇ ಹೋಗ್ತೀರಾ ಯು ವಿಲ್ ಲ್ಯಾಂಡ್ ಅಪ್ ಇನ್ ಜೈಲ್ ಏನ್ರ ಬೊಮ್ಮಾಯಿಗೆ ಮಾಹಿತಿ ಲೀಕ್ ಮಾಡ್ತೀರಾ ಮಾಹಿತಿ ಲೀಕ್ ಮಾಡ್ಬಿಟ್ಟು ಅವ್ರಿಗೆ ಸ್ಟೇಟ್ಮೆಂಟ್ ಕೊಡ್ಸೋದು ನೀವೇ ಮಾತಾಡಿ ನಾವೇನ್ ಬೇಡ ಅಂತ ಹೇಳಿದೀವ ಓಮೇಶ್ ಕಲ್ ಮಾತಾಡ್ಸು ಸಿ ಎಂ ಕೈ ಮಾತಾಡ್ಸು ಎಸ್ ಐ ಟಿ ಚೀಫ್ ಮೋಹಂತಿ ನೀವೇ ಮಾತಾಡಿ ವೈ ಆರ್ ಯು ಲಿಕಿಂಗ್ ದ ಇನ್ಫಾರ್ಮೇಶನ್ ಟು ದ ಅಪೋಸಿಷನ್ ಪಾರ್ಟಿ ಮೇಕಿಂಗ್ ಇಟ್ ಎ ಪೊಲಿಟಿಕಲ್ ಅಜೆಂಡಾ ಈ ಒಂದು ತನಿಖೆ ಎಸ್ ಐ ಟಿ ಮಾಡ್ತಾ ಇರೋದು ನಿಮ್ಮ ಪೊಲಿಟಿಕಲ್ ಅಜೆಂಡಾಗ ಯಾಕೆ ರಿಪ್ಲೇಸ್ ಮಾಡ್ತಾ ಇದ್ದೀರಾ ವೈ ಆರ್ ಯು ಡೂಯಿಂಗ್ ದಿಸ್ ಯು ಆರ್ ಅಕೌಂಟಬಲ್ ಎಸ್ ಐ ಟಿ ನೀವೆಲ್ಲ ಅಕೌಂಟಬಲ್ ಬಟ್ಟೆ ಬಿಚ್ಚ ಕಾರ್ಯಕ್ರಮ ಇನ್ನ ತುಂಬಾ ಹತ್ತಿರದಲ್ಲಿದೆ ನಾನು ಯಾಕೆ ಸುಮ್ಮನೆ ಇದ್ದೀನಿ ಅಂತಂದ್ರೆ ನೀವೇ ತನಿಖಾಧಿಕಾರಿಗಳು ಎನ್ ಐ ಎ ಮಾಡಲ್ಲ ಅಂತ ಹೇಳಿದ್ದಾರೆ ನೀವೇ ತನಿಖೆ ಮಾಡಬೇಕು ನೀ ಎತ್ತಿನ ತನಿಖೆ ಆಗಬೇಕು ಬಣ್ಣ ಗಿಣ್ಣ ಒಡೆದ್ರೆ ನಿಮ್ಮ ಬಟ್ಟೆ ಬಿಚ್ಚಾಕಿ ಜೈಲ್ಗೆ ಹೋಗೋದ್ ಗ್ಯಾರಂಟಿ ನೀವ್ ಯಾರು ದೊಡ್ಡವರಲ್ಲ ಆರ್ಟಿಕಲ್ ಐ ಮೀನ್ ಸೆಕ್ಷನ್ ಇಪ್ಪತ್ತೊಂದು ಐ ಪಿ ಸಿ ನಲ್ಲಿ ನೀವೆಲ್ಲ ಪಬ್ಲಿಕ್ ಸರ್ವೆಂಟ್ಸ್ ಸಮ ಸಾರ್ವಜನಿಕ ಸೇವಕರು ನೀವ್ ಏನು ಅಲ್ಲ ನಿಮ್ಗೆ ಎರಡು ಲಕ್ಷ ಸಂಬಳ ಬರಬಹುದು ರೆಡ್ ಲ್ಯಾಂಪ್ ಕಾರ್ ಇರಬಹುದು ನಿಮ್ಗೆ ನಾಲ್ಕ ನಾಲ್ಕು ಕಾರ್ ಕೊಟ್ಟಿರ್ಬೋದು ಇಪ್ಪತ್ತು ಜನ ಪೊಲೀಸರು ಹೊಡಿಬಹುದು ಆದ್ರೆ ಸ್ಟಿಲ್ ಯು ಆರ್ ಎ ಪಬ್ಲಿಕ್ ಸರ್ವೆಂಟ್ ಯು ಆರ್ ಇಟ್ ಇಸ್ ರೆಸ್ಪಾನ್ಸಿಬಿಲಿಟಿ ಆನ್ ಯುವರ್ ಶೋಲ್ಡರ್ಸ್ ಯಾವನ್ ಯಾವನ ಬಂದ್ ಸ್ಟೇಟ್ಮೆಂಟ್ ಕೊಡ್ತಾರೆ ಯಾರು ಷಡ್ಯಂತ್ರ ಮಾಡಿರೋದು ಆರ್ ಅಶೋಕ್ ಷಡ್ಯಂತ್ರದ ಭಾಗ ಅವತ್ತಿನ ಇನ್ವೆಸ್ಟಿಗೇಷನ್ ಆಫೀಸರ್ ಸೌಜನ್ಯ ಪ್ರಕರಣ ಷಡ್ಯಂತ್ರ ಭಾಗ ಡಿವೈಎಸ್ಪಿ ಷಡ್ಯಂತ್ರ ಭಾಗ ಎಸ್ಪಿ ಷಡ್ಯಂತ್ರದ ಭಾಗ ಡಿಜಿಪಿ ಐಜಿಪಿ ಷಡ್ಯಂತ್ರ ಭಾಗ ಸೌಜನ್ಯ ಕೇಸನ್ನು ಅಳ್ಳ ಇಡಿಸ್ಲಿಕ್ಕೆ ನೀವು ಇವರೆಲ್ಲ ಇನ್ಕ್ಲೂಡಿಂಗ್ ಪ್ರಾಸಿಕ್ಯೂಷನ್ ಪಬ್ಲಿಕ್ ಪ್ರಾಸಿಕ್ಯೂಟ್ರ್ ಎಲ್ಲರೂ ಕೂಡ ಷಡ್ಯಂತ್ರದ ಭಾಗ ಸಂತೋಷ್ ಅವನ ಸಂಬಂಧನೇ ಇಲ್ಲದಂತಹ ವ್ಯಕ್ತಿನ ಕರ್ಕೊಂಡ್ ಸೌಜನ್ಯ ಪ್ರಕರಣದಲ್ಲಿ ಆರೋಪಿ ಮಾಡ್ತಾರೆ ಅಂತಂದ್ರೆ ಐಒ ಕಣ್ಣು ತಪ್ಪಿಸ್ಬೋದು ಡಿವೈಎಸ್ಪಿ ವೈಎಸ್ ಪಿ ಕಣ್ಣಿಂಗ್ ತಪ್ಪದ ಡಿ ವೈಎಸ್ಪಿ ಗೊತ್ತಾಗಿಲ್ಲ ಎಸ್ ಪಿ ಯಾಕೆ ಗೊತ್ತಾಗಿಲ್ಲ ಡಿಜಿಪಿ ಐಜಿಪಿ ಯಾಕೆ ಗೊತ್ತಾಗಿಲ್ಲ ಇನ್ ಇನ್ಫಾರ್ಮೇಶನ್ ತಗೊಳ್ತಾ ಇದ್ದಂತ ಓಮೆನ್ಸ್ ಯಾಕೆ ಗೊತ್ತಾಗಿಲ್ಲ ಆರೋಶಕ್ಕೆ ಯಾಕೆ ಗೊತ್ತಾಗಿಲ್ಲ ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ಪ್ರಶ್ನೆ ಇದೆಲ್ಲ ತಪ್ಪಿಸಿ ಪ್ರಾಸಿಕ್ಯೂಷನ್ ಹತ್ರ ಹೋಗದೆ ಪಿಪಿ ಹತ್ರ ಹೋಗುತ್ತೆ ಪಿಪಿ ಹೆಂಗ್ ಸುಮ್ನೆ ಆದ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಈ ಕೇಸಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಕರೆಸಬೇಕು ತನಿಖೆ ಆಗ್ಬೇಕ ಆತ ಇನ್ ಕಣ್ಣು ಮುಚ್ಕೊಂಡು ಟ್ರಯಲ್ ಕಂಡಕ್ಟ್ ವಿ ಟು ನೋ ಕರ್ನಾಟಕ ಟು ನೋ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅರಿಬೇಕು ಅದೊಂದು ಹೆಜ್ಜೆ ಮುಂದೆ ಹೋದ್ರೆ ಟ್ರಯಲ್ ಕಂಡಕ್ಟ್ ಮಾಡ್ಬೇಕಾ ಇಲ್ಲ ಅಂತ ಡಿಸೈಡ್ ಮಾಡೋದು ಯಾರು ಜಡ್ಜ್ ಸಾಹೇಬರು ಐ ವಿಲ್ ಸ್ಟಾಪ್ ಇಟ್ ಇರ್ ಯಾಕೆ ಅಂತಂದ್ರೆ ಜುಡಿಷಿಯರಿ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆ ಇದೆ ಜುಡಿಷಿಯರಿ ಒಂದು ಭಾಗ ನಾವುಗಳು ಹೋಗಿ ಸ್ವಾಮಿ ಅಂತ ಅವ್ರನ್ನೇ ಕೇಳೋದು ಹಂಗಾಗಿ ಅಲ್ಲಿ ಸ್ಟಾಪ್ ಇಟ್ ಇರ್ ಬಟ್ ಪ್ರಾಸಿಕ್ಯೂಟರ್ನ ಏನೋ ನೋಟಿಸ್ ಕೊಡ್ಲೇಬೇಕು ಅಶೋಕ್ ಗೆ ನೋಟಿಸ್ ಕೊಡ್ಲೇಬೇಕು ಸೌಜನ್ಯ ಪ್ರಕರಣದ ಪಬ್ಲಿಕ್ ಗೆ ನೋಟಿಸ್ ಕೊಡ್ಲೇಬೇಕು ಸಿ ಐ ಡಿ ನೋಟಿಸ್ ಕೊಡ್ಲೇಬೇಕು ಆರ್ ಅಶೋಕ್ಗೆ ನೋಟಿಸ್ ಕೊಡ್ಲೇಬೇಕು ಡಾಕ್ಟರ್ ವೀರೇಂದ್ರ ಹೆಗಡವರಿಗೆ ನೋಟಿಸ್ ಕೊಡ್ಲೇಬೇಕು ಐಒಗೆ ಇನ್ವೆಸ್ಟಿಗೇಷನ್ ಆಫೀಸರ್ ಸೌಜನ್ಯ ಪ್ರಕರಣ ಅವ್ರಿಗೆ ನೋಟಿಸ್ ಕೊಡಬೇಕು ಡಿ ವೈಎಸ್ ಪಿ ಗೆ ನೋಟಿಸ್ ಕೊಡಬೇಕು ಎಸ್ಪಿ ಗೆ ನೋಟಿಸ್ ಕೊಡ್ಬೇಕು ಡಿಜಿಪಿ ಪಿಗೆ ನೋಟಿಸ್ ಸಿ ಸಿಐಡಿ ಡಿಪಾರ್ಟ್ಮೆಂಟ್ ಗೆ ನೋಟಿಸ್ ಬಿ ಸಿಬಿಐ ಅಧಿಕಾರಿಗಳು ಅವ್ರಿಗೆ ನೋಟಿಸ್ ಕೊಡಬೇಕು ಪೋಸ್ಟ್ ಮಾರ್ಟ್ ಡಾಕ್ಟರ್ ರಶ್ಮಿನ ನೋಟಿಸ್ ಕೊಡಬೇಕು ಡಾಕ್ಟರ್ ಮೀನ್ ಸಾರಿ ಸಿಎಂ ಸರ್ಕಾರ ಸೌಜನ್ಯ ಪ್ರಕರಣಕ್ಕೆ ಫ್ರೆಶ್ ಇನ್ವೆಸ್ಟಿಗೇಷನ್ ಇವರೆಲ್ಲ ಲ್ಯಾಬ್ಸ್ ಇವ್ರಿಗೆಲ್ಲ ಗೊತ್ತು ಸಂತೋಷ್ ರಾವ್ ಆರೋಪಿ ಎಲ್ಲ ಅಂತ ಅವನ್ನ ಕರ್ಕೊಂಡ್ಬಂದು ಕುಂಡ್ರಸ್ರಿ ಹದಿಮೂರು ಹನ್ನೆರಡು ವರ್ಷ ದಿಕ್ತಪ್ಸಿದಾರೆ ಎಂಟ ಬಸವರಾಜ್ ಬೊಮ್ಮಾಯಿ ಮಾಜಿ ಸಿ ಎಂ ಬಸವರಾಜ್ ಬೊಮ್ಮಾಯಿ ಕಾನ್ಸ್ಪಿ ಏನೋ ಷಡ್ಯಂತ್ರ ಯಾರಂತ ಕೇಳಿದ್ರಲ್ಲ ದ ಕಾನ್ಸ್ಪಿರಸಿ ಐ ಆಮ್ ಶೂರ್ ಹಂಡ್ರೆಡ್ ಪರ್ಸೆಂಟ್ ನಿಮ್ ಅಶೋಕ ಕಿಲ್ಲರ್ಸ್ ಇನ್ವೆಸ್ಟಿಗೇಷನ್ ಆಫೀಸರು ಡಿ ಎಸ್ ಪಿ ಎಸ್ ಪಿ ಡಿಜಿಪಿ ಎಜಿಪಿ ಇವರೆಲ್ಲ ಷಡ್ಯಂತ್ರದ ಭಾಗ ಇನ್ಕ್ಲೂಡಿಂಗ್ ಪಬ್ಲಿಕ್ ಪ್ರಾಸಿಕ್ಯೂಟ್ರು ಸೂಜನೆ ಪ್ರಕರಣದಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇನ್ಕ್ಲೂಡಿಂಗ್ ಸಿಬಿಐ ಅಧಿಕಾರಿಗಳು ಈ ಕೇಸನ್ನ ಕೇಸನ್ನು ದಿಕ್ತಪ್ಸಿದ್ದಾರೆ ಇವರೆಲ್ಲರೂ ಕೂಡ ಷಡ್ಯಂತ್ರದ ಭಾಗ ಗುರು ಬೊಮಾಯ್ ಬೊಮಾಯ್ ಐ ಲವ್ ಯು ಬೊಮಾಯ್ ಈ ಷಡ್ಯಂತ್ರ ಯಾರು ಅಂತ ಕೇಳಿದಲ್ಲ ಗುರು ಇವರೇ ಷಡ್ಯಂತ್ರದ ಭಾಗ ಈಗ ಸಿದ್ದರಾಮಯ್ಯ ಕೈ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವರು ಈ ಪ್ರಕರಣಕ್ಕೆ ಅಶೋಕನ್ ಪಾತ್ರ ಏನು ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪಾತ್ರ ಏನು ಸಿ ಐ ಡಿ ಪಾತ್ರ ಏನು ಇನ್ವೆಸ್ಟಿಗೇಷನ್ ಆಫೀಸರ್ ಪಾತ್ರ ಏನು ಡಾಕ್ಟರ್ ರಶ್ಮಿ ಪೋಸ್ಟ್ ಮಾರ್ಟಮ್ ಮಾಡ್ದಲ್ಲ ಆಯಮ್ ಪಾತ್ರ ಏನು ಡಿ ವೈ ಎಸ್ ಪಿ ಎಸ್ ಪಿ ಡಿ ಜಿ ಪಿ ಪಾತ್ರ ಏನು ಇದನ್ನ ಎಸ್ಐಟಿ ಕೈಯಲ್ಲಿ ಅಫಿಷಿಯಲ್ ಆಗಿ ಎಫ್ ಐ ಕಂಪ್ಲೇಂಟ್ ನೀವು ಮಾಡಿಲ್ಲ ಅಂತಂದ್ರೆ ಮೇಲೂ ಕೂಡ ನಾನು ಕಂಪ್ಲೇಂಟ್ ಹಾಕ್ತೀನಿ ನೀವೇನಾದರೂ ಆದೇಶ ಮಾಡಿಲ್ಲ ಅಂದರೆ ಸಿದ್ಧರಾಮಯ್ಯನವರು ಕೊಲೆಗಾರರ ಜೊತೆ ಕೈ ಜೋಡಿಸ್ಕೊಂಡಿದ್ದಾರೆ ಅಂತ ನಿಮ್ಮ ಮೇಲೂ ಕಂಪ್ಲೇಂಟ್ ಹಾಕ್ತೀನಿ ನಿಮ್ಮನ್ನು ಕೂಡ ಅಕೌಂಟಬಲ್ ಕ್ತೀನಿ ಒಬ್ಬ ಸಿ ಎಂ ಆಗಿ ನ್ಯಾಯ ಕೊಡ್ಸಕ್ಕಾಗಿಲ್ಲ ಆಗಿಲ್ಲ ಅಂತ ಇಟ್ಸ್ ಬೆಟರ್ ಟು ರಿಸೈನ್ ನೀವು ರಾಜೀನಾಮೆ ಕೊಟ್ಟು ಹೋಗ್ಬೋದು ಇಲ್ಲ ಅಂತಂದರೆ ಇದಕ್ಕೆ ನ್ಯಾಯ ನಾವು ಯಾರೇ ತಪ್ಪು ಮಾಡಿದ್ವಿ ಇನ್ಕ್ಲೂಡಿಂಗ್ ನಾನು ಹೇಳ್ತಾರೆ ವಿಸಿಬ್ಲಸ್ ಅವ್ರು ತಪ್ಪು ಮಾಡಿ ಅವ್ರನ್ನ ಜೈಲ್ಗಾಗಿ ನನಗೇನು ಸಮಸ್ಯೆ ಇಲ್ಲ ಭೀಮನ್ನ ಪರ್ಮನೆಂಟ್ ಜೈಲ್ಗಾಗಿ ನನಗೇನು ಸಮಸ್ಯೆ ಇಲ್ಲ ಬಟ್ ಈ ಹತ್ಯಾಕಾಂಡಕ್ಕೆ ನ್ಯಾಯ ಸಿಗಬೇಕು ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಮತ್ತೆ ಮತ್ತೆ ಹೇಳ್ತಾ ಡಾಕ್ಟರ್ ವೀರೇಂದ್ರ ಹೆಗಡೆ ಪಾತ್ರ ಏನು ಅವ್ರು ಯಾಕೆ ಫೋನ್ ಮಾಡೋದು ಸಂಬಂಧ ಇಲ್ಲದ ವಿಚಾರಕ್ಕೆ ಓ ಮನುಷ್ಯಗೆ ಯಾಕೆ ಫೋನ್ ಮಾಡೋದು ಎಸ್ ಕನ್ಫ್ಯೂಸ್ ಇನ್ ದ ವಿಡಿಯೋ ಈಗ ಪ್ರಶ್ನೆ ಏನಪ್ಪ ಅಂತಂದ್ರೆ ರಿಪಬ್ಲಿಕ್ ಟಿವಿ ನಲ್ಲಿ ಅಶೋಕ ಸುಳ್ಳು ಯಾಕೆ ಹೇಳದ ಈಗ ಇಷ್ಟೆಲ್ಲ ಮಾಡಿರೋ ಅಶೋಕ ಸುಳ್ಳು ಹೇಳದಂತ ಅಶೋಕ ಈ ಸೌಜನ್ಯ ಪ್ರಕರಣ ದಿಕ್ಲಪ್ ಅಂತ ಏನ್ ಗ್ಯಾರಂಟಿ ಕರ್ನಾಟಕ ವಾಂಟ್ಸ್ ಟು ನೋ ಓಕೆ ಕಂಪ್ಲೇಂಟ್ ಟು ಸುಪ್ರೀಂ ಕೋರ್ಟ್ ಬಿ ಆಫ್ ಫೈಲ್ಡ್ ಕಂಪ್ಲೇಂಟ್ ಟು ಹೈಕೋರ್ಟ್ ವಿ ಕಂಪ್ಲೇಂಟ್ ಆಮೇಲೆ ಈ ಟ್ರಯಲ್ನೇ ಎತ್ತಿ ಆಚೆ ಕಡೆ ಹಾಕಿ ಅಂತ ಹೇಳಿದೀವಿ ಬೆಳ್ತಂಗಡಿನಲ್ಲಿ ಟ್ರಯಲ್ ಕಂಡಕ್ಟ್ ಮಾಡದೇ ಬೇಡ ಈ ಟ್ರಯಲ್ನು ಕೂಡ ಗೋವಾದಲ್ಲೋ ಕೇರಳದಲ್ಲೋ ಗುಜರಾತ್ ಅಲ್ಲೋ ನಮ್ಮ ಮೋದಿ ಅವರು ಗುಜರಾತ್ ಅಲ್ಲೋ ತಗೊಂಡ ಅಲ್ಲ ಹಾಕಿ ಅಲ್ಲಿ ಅಲ್ಲಿ ಟ್ರಯಲ್ ಆಗಬೇಕು ಅಂಡ್ ಟ್ರಯಲ್ ಶುಡ್ ಯಾಕಂದ್ರೆ ತಮಿಳುನಾಡಿಂದ ಇನ್ಫ್ಲೂಯೆನ್ಸ್ ಆಗುತ್ತೆ ಅಂತ ಜಯಲಲಿತಾ ಕೇಸನ್ನು ತಗೊಂಬಂದು ಕರ್ನಾಟಕದಲ್ಲಿ ಕಂಡಕ್ಟ್ ಮಾಡದಾಯ್ತು ಅಂತಂದ್ರೆ ಧರ್ಮಸ್ಥಳ ಪ್ರಕರಣ ಅತಿ ಹೆಚ್ಚಿನ ಇನ್ಫ್ಲೂಯೆನ್ಸ್ ಇಂದ ಬದುಕಿರುವಂತ ಕೇಸು ಇದರ ಟ್ರೈಯಲ್ ಬೆಲ್ಟಂಡಿ ನಡೀಬಾರ್ದು ಕರ್ನಾಟಕದಲ್ಲೂ ಖಂಡಿತ ನಡೀಬಾರದು ಇದರ ಟ್ರೈಯಲ್ ಗುಜರಾತ್ ಮುಂಬೈ ಕೇರಳ ಗೋವಾ ನಮ್ಮ ರಾಜ್ಯ ಬಿಟ್ಟು ಬೇರೆ ಎಲ್ಲರೂ ಟ್ರೈಯಲ್ ಕಂಡಕ್ಟ್ ದ ರೀಸನ್ ಫಾರ್ ದ ಸೇಮ್ ರೀಸನ್ ಐ ಹವ್ ರಿಟರ್ನ್ ರಿಪೀಟೆಡ್ ಲೆಟರ್ಸ್ ಟು ಅಂಡ್ ಅಪೀಲ್ಸ್ ಟು ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ವಿ ಹ್ಯಾವ್ ಎ ಗ್ರೇಟ್ ಬಿಲೀವ್ ಇನ್ ನೇಪಾಳದಲ್ಲಿ ನಡೆದಿರುವ ಘಟನೆ ಭಾರತದಲ್ಲಿ ನಡೀಬಾರದು ಪಾರ್ಲಿಮೆಂಟ್ಗೆ ಅಲ್ಲಿ ಇಲ್ಲಿ ತೊಂದರೆಗಳಾಗಬಾರದು ಅಂತಂದ್ರೆ ಈಗಲೂ ಕೂಡ ಸಮಯ ಮಿಂಚಿಲ್ಲ ಮಿಂಚಿ ಹೋದ ಸಮಯಕ್ಕೆ ಯೋಚಿಸಿ ಯೋಚಿಸಿ ಪ್ರಯೋಜನ ಇಲ್ಲ ಆದರೆ ಕೈಲಿರುವ ಅಶೋಕ ಓಪನ್ ಆಗಿ ಸುಳ್ಳು ಹೇಳಿದಾನೆ ಸೌಜನ್ಯ ಪ್ರಕರಣದಲ್ಲಿ ಅಶೋಕನ ಪಾತ್ರ ಬಹು ಮುಖ್ಯವಾದದ್ದು ಬಹು ದೊಡ್ಡದ್ದು ಬಮಾಯ್ ಬಮಾಯ್ ಐ ಲವ್ ಯು ಬೊಮಾಯ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಅಶೋಕ್ಂದು ಸೌಜನ್ಯ ಪ್ರಕರಣದಲ್ಲಿ ಪಾತ್ರ ಇದೆ ಐ ಟಿ ಬಾಯಿ ಬಿಡಿಸುತ್ತೆ ಅಲ್ಲಿವರೆಗೂ ನಾವು ಕೂಡ ಸುಮ್ಮನೆ ಇರಲ್ಲ ಷಡ್ಯಂತ್ರ ಮಾಡಿದವ್ರು ಒಳಗಡೆ ಹಾಕ್ಸಿ ಹಾಕ್ಸ್ತೀವಿ ಬೊಮ್ಮಾಯಿ ಅವ್ರೆ ನಾವು ಸಾಮಾನ್ಯ ಮನುಷ್ಯನೇ ಇರ್ಬೋದು ನೀವು ಮಾಜಿ ಸಿಎಂ ಇರ್ಬೋದು ಹಂಗ್ ಮಾತ್ರಕ್ಕೆ ನ್ಯಾಯ ಎಲ್ಲರಿಗೂ ಒಂದೇ ಆರ್ಟಿಕಲ್ ಫೋರ್ಟೀನ್ ಹೇಳುತ್ತೆ ಇಕ್ವಾಲಿಟಿ ಬಿಫೋರ್ ಲಾ ಅಂತ ಇಕ್ವಾಲಿಟಿ ಅಂತಂದ್ರೆ ದೇಶದ ಪ್ರಧಾನಿನೂ ಒಂದೇ ನಾನು ಒಂದೇ ನೀವು ಒಂದೇ ತಪ್ಪು ಮಾಡಿದ್ರೆ ಯಾವನ್ ಯಾವನ್ ಬೇಕಾರೆ ಒಳಗೆ ತಾಕ್ಬೋದು ಅದು ವ್ಯವಸ್ಥೆಯ ಕೆಲಸ ಈಗ ಸೌಜನ್ಯ ಪ್ರಕರಣವನ್ನ ಫ್ರೆಶ್ ಕಂಪ್ಲೇಂಟ್ ಕೋರ್ಟ್ಗೆ ಅಪೀಲ್ ಹೋಗೋದೇನು ಬೇಡ ಸಿಎಂ ಸಿದ್ದರಾಮಯ್ಯ ಅವರು ಮನಸ್ಸು ಮಾಡಿದ್ರೆ ಸೌಜನ್ಯ ಪ್ರಕರಣವನ್ನು ಅಶೋಕ್ ಅನ್ನ ಡಾಕ್ಟರ್ ವೀರೇಂದ್ರ ಹೆಗಡೆ ಎಲ್ಲರನ್ನೂ ಸೇರ್ಕೊಂಡು ತನಿಖೆ ಮಾಡಿದಂತ ಅಧಿಕಾರಿಗಳಾಗಿರ್ಬೋದು ಮೇಲ್ವಿಚಾರಣೆ ಮಾಡದಂತ ಪೊಲೀಸರಾಗಿರ್ಬೋದು ಪೋಸ್ಟ್ ಮಾರ್ಟಮ್ ಮಾಡಿದಂತ ರಶ್ಮಿ ಆಗಿರ್ಬೋದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರ್ಬೋದು ಎಲ್ಲರನ್ನು ಕೂಡ ಈಗ ತನಿಖೆ ಮಾಡುವಂತ ಸಮಯ ಬಂದಿದೆ ವಿಲ್ ಗೆಟ್ ಇಟ್ ಇನ್ವೆಸ್ಟಿಗೇಷನ್ ಥ್ಯಾಂಕ್ಸ್ ಎಲಾಟ್ ಲವ್ ಯು ವಾಲ್ ಸೌಜನ್ಯ ಪ್ರಕರಣ ನ್ಯಾಯ ಸಿಗಬೇಕು ಇಷ್ಟು ದೊಡ್ಡ ಹೋರಾಟ ಆಗಿದೆ